ಗನ್ಸಾದವನು ಬೇರ್ ಸುರ್ಸ್ಬೇಕಣ, ಜೋಲ್ ಸುರ್ಸ್ಬಾರ್ದು. ಜೈ D boss.
ಕಾಲ ತಸ್ಮೈ ನಮ್ಮ ಸೆಲೆಬ್ರಿಟೀಸ್ಗೋಸ್ಕರನೇ ಅಣ್ಣ ಇರೋದು, ಕರ್ನಾಟಕಗೋಸ್ಕರನೇ, ಕರ್ನಾಟಕನೇ ಸ್ವಂತ ಅಣ್ಣ.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್. movie sir super ಆಗಿದೆ, A1 ಆಗಿದೆ ಸರ್. Super sir.
ಅವತ್ತು ಹೇಳಿದ್ರು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೊಡೆದಾಡ್ಬೇಡ್ರಿ. ನಮ್ಮ ಕರ್ನಾಟಕನ ಎತ್ತಿ ತೋರ್ಸೋದು ಅಂದ್ರೆ ದರ್ಶನ್ ಅಣ್ಣ ಒಬ್ರೇ. ಇಡೀ ಕನ್ನಡ ಇಂಡಸ್ಟ್ರಿನಿ ಒಬ್ರೇನೆ. ಇಡೀ ಕನ್ನಡ ಇಂಡಸ್ಟ್ರಿಲಿ ಅಣ್ಣನ್ ತರ ಬರೋದು ಆಕ್ಟಿಂಗ್ ಯಾರು ಬರಕ್ಕಾಗಲ್ಲ. ದರ್ಶನ್ ಅಣ್ಣ ದರ್ಶನ್ ಅಣ್ಣನೇ. ಈ ಫಿಲಂ ನೋಡ್ರಿ ಸರ್, ಜಾತಿ ಭೇದ ಅಂತೆಲ್ಲ ಮಾತಾಡ್ತಿರಲ್ಲ, ಜಾತಿಗೋಸ್ಕರ ಏನೇನೋ ನಡೆದೋಗಿದೆ ಈ ಫಿಲಂ ಅಲ್ಲಿ ತೋರಿಸಿ ಸರ್. ರೈತರ ಬಗ್ಗೆ ಒಂದು ಸಾಲ್ ಹಿಡ್ಕೊಂಡು ಹೋರಾಟಕ್ಕೆ ಹೋಗೋದಲ್ಲ ಸರ್ ಸ್ಥಾನ, ಅಣ್ಣನ್ ಬಗ್ಗೆ ತೋರ್ಸಿರಲ್ಲ ಇಲ್ಲಿ ಫಿಲಂ ಅಲ್ಲಿ. ಅಣ್ಣನ ಡೈರೆಕ್ಷನ್ ಮಾತ್ರ ತರುಣನ ನೆಕ್ಸ್ಟ್ ಲೆವೆಲ್ ಮಾಡಿದ್ರೆ ಇದೇ ಫ್ಯಾನ್ ಇಂಡಿಯಾ, ಇದೇ ನಮ್ ಕರ್ನಾಟಕ. ಅಣ್ಣ ದರ್ಶನ್ ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ಈಗ ಡಬಲ್ ಶರ್ಟ್ ಅಲ್ಲಿ ಬರ್ತಾರೆ, ನಿಮ್ಗೆ ಅವಾಗ ಫಸ್ಟ್ ಲುಕ್ಗೆ ನಿಮ್ ರಿಯಾಕ್ಷನ್ ಹೆಂಗಿತ್ತಣ್ಣ?
ಅಣ್ಣ ಅಣ್ಣಂದು ಯಾವ್ದೇ ಲುಕ್ ಬಂದ್ರು ನಮ್ ಫಿದಾ, ಅಣ್ಣ ಯಾವ್ದೇ ತರ ಬಂದ್ರು ನಮ್ ಫಿದಾ. ಆದ್ರೆ ನಮ್ ದರ್ಶನ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಣ್ಣ. ಬರೀ ನನ್ ಫ್ಯಾನ್ ಇಂಡಿಯಾ ಮಾಡ್ದೆ, ನಾನು ಅಲ್ಗೋದೆ ಇಲ್ಗೋದೆ ಅನ್ನೋದಲ್ಲಣ್ಣ, ನಮ್ ಕರ್ನಾಟಕದಲ್ಲಿ ನಿಂತ್ಕೊಂಡು ಕನ್ನಡನ ಎತ್ತಿ ಫ್ಯಾನ್ ಇಂಡಿಯಾಕ್ ತೋರಿಸ್ತಾರಲ್ಲ, ಅದೊಬ್ರೇ ಅಣ್ಣ. ದರ್ಶನ್ ಅಣ್ಣನ್ ಬಿಟ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ ಅನ್ನೋದಲ್ಲ ಅಣ್ಣ, ನೆಕ್ಸ್ಟ್ ಲೆವೆಲ್ ಮಾಡ್ತಾರದೇ ಅಣ್ಣನ ಸೆಲೆಬ್ರಿಟಿಗಳು. ಯಾರೊಬ್ರು ಅಭಿಮಾನಿನ ಸೆಲೆಬ್ರಿಟಿ ಅಂದಿದ್ದವ್ರು ಒಬ್ರೇ ಏಕೈಕ ನಟ, ಅದು ನಮ್ಮ ದರ್ಶನ್ ಅಣ್ಣ. ಡಿ ಬಾಸ್ ಅಂತ ಎಲ್ಲ ಪ್ರೀತಿಯಿಂದ ಅವ್ರು ಹೇಳ್ತಾರಣ್ಣ, ಡಿ ಮಾತ್ರ ನಾನು, ಬಾಸ್ಗಳು ಅವರು ಅಂತಾರಣ್ಣ. ಅದು ಅವ್ರು ಈಗ ಟ್ವೀಟ್ ಮಾಡಿದಾರಲ್ಲ ಅಣ್ಣ, ಏನಂತ ಹಾಕಾರಣ್ಣ, ಏನಂತ ಹಾಕಾರಣ್ಣ?
ಕ್ರಾಂತಿವೀರನಿಗೆ, ಸರ್, ಯೋಧರು ತಿನ್ನೋದು ಅನ್ನನೇ ಸರ್, ನಾವು ತಿನ್ನೋದು ಅನ್ನ ಸರ್. ರೈತರು ಸ್ವಲ್ಪ ಅವಮಾನ ಇದೆ, ದೇಶನೇ ಸರ್, ಇದು ದೇಶ ಹೋಗುತ್ತೆ ರೈತರಿಗೆ ಹೆಚ್ಚು ಕಡಿಮೆ ಆದ್ರೆ ಸರ್. ಅದು ಒಂದು ಸಕ್ಕರೆ ತೋರಿಸ್ಬಿಡ್ತಾರೆ sir. Sir, full movie sir, full movie sir, full movie ಇದೆ ರೈತರ ಬಗ್ಗೆ ಸರ್.
ಮೂವಿ ಸೂಪರ್ ಆಗಿದೆ ಸರ್. ಓವರ್ ಆಲ್ ಎಲ್ಲ ಇಷ್ಟ ಆಯ್ತು. ಎಲ್ಲ ಓವರ್ ಆಲ್ ಇಡೀ ಫ್ಯಾಮಿಲಿ ಕುಟುಂಬ ಬಂದು ನೋಡ್ಬೋದು.
ಏನ್ ಮೆಸೇಜ್ ಹೇಳಕ್ ಹೊರಟಿದ್ದಾರೆ? ಏನ್ ಮೆಸೇಜ್ ಹೇಳಕ್ಕೆ?
ಸರ್, ಜಾತಿ ಅನ್ನೋದು ಇರಬಾರ್ದು, ಎಲ್ಲರೂ ಒಂದೇ ಸಮಾನತೆಯಿಂದ ಇರಬೇಕು ಅನ್ನೋದಿದೆ.
Thank you, thank you, thank you.
Boss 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 boss.
ಕಾಲ ತಸ್ಮೈ ನಮ್ಮ ಸೆಲೆಬ್ರಿಟೀಸ್ಗೋಸ್ಕರನೇ ಅಣ್ಣ ಇರೋದು, ಕರ್ನಾಟಕಗೋಸ್ಕರನೇ. ಕರ್ನಾಟಕನೇ ಸ್ವಂತ ಅಣ್ಣ. ಕರ್ನಾಟಕದ ಮುಂದೆ ಕರ್ನಾಟಕ ಇನ್ಯಾವುದೇ ಲೆವೆಲ್ ಫ್ಯಾನ್ ಇಂಡಿಯಾ ಅವ್ರು ಅಲ್ಲಿ ಹೋದ್ರು ಇವ್ರು ಇಲ್ಲಿ ಹೋದ್ರಲ್ಲ, ಫ್ಯಾನ್ ಇಂಡಿಯಾದವ್ರು ಬಂದು ನಮ್ ಕರ್ನಾಟಕ ನೋಡ್ಬೇಕಣ್ಣ. 2023ಕ್ಕೆ ನೆಕ್ಸ್ಟ್ ಲೆವೆಲ್ ಫಿಲಮ್ ಅಣ್ಣ. ಯಾವುದೇ ಕಾರಣಕ್ಕೂ ಪೈರಸಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಇದೊಂದು ಎಲ್ಲವರು ಮಾಡ್ತಾರೆ. ಈಗ ನಾನು ನಮ್ಮ ಫ್ರೆಂಡ್ಗೆಲ್ಲ ಕೇಳ್ತಾರೆ, ಎಲ್ಲ ಪೈರಸಿ ಅದೆಲ್ಲ ಮಾಡಕ್ ಹೋಗ್ಬೇಡಿ, ಚಿತ್ರಮಂದಿರಕ್ಕೆ ಬನ್ನಿ, ಕನ್ನಡ ಚಿತ್ರನ ಬೆಳೆಸಿ. ನಮ್ಮ ಅಣ್ಣ ಹೇಳ್ತಾರೆ ಚಿಕ್ಕ ಕಲಾವಿದ್ರು ಅಂತ. ಚಿಕ್ಕ ಕಲಾವಿದ್ರಣ್ಣ, ದೊಡ್ಡ ಕಲಾವಿದ್ರು ಯಾವತ್ತೂ ಚಿಕ್ಕ ಕಲಾವಿದ್ರ ತರ ಮಾತಾಡ್ತಾರೆ. ಅವ್ರ ಮುಂದಿನ ನೆಕ್ಸ್ಟ್ ಪ್ರಾಜೆಕ್ಟ್ಗಳನ್ನು ಆಲ್ the best ಹೇಳ್ತೀನಿ. Love you D boss.
ಅಯ್ಯೋ, ಗೆಟಪ್ ಒಂಥರ ಇತ್ತು, ತುಂಬಾ ಚೆನ್ನಾಗಿತ್ತು ಅಂಕಲ್.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
100%
ಚೆನ್ನಾಗಾಯ್ತಾ?
ತುಂಬಾ ಚೆನ್ನಾಗಿದೆ.
ಎಂಟರ್ಟೈನ್ಮೆಂಟ್ ಆಯ್ತಾ?
100%.
Okay, thank you. ನಿಮ್ದೇನಾ? ಹಾ, ಅವ್ರದ್ದೇ.
ಮಾಡಿದ್ದಾರೆ ಆಕ್ಟಿಂಗು. ಆ ರೈತರ ಬಗ್ಗೆ ಹಳೆ ಫಿಲಮ್ಗಳೆಲ್ಲ ನೋಡಿದ್ವಿ, ಬಟ್ ಇದು ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈಲಾಗ್ಗಳೆಲ್ಲ ಸಖತ್ತಾಗಿ ಬರೆದಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಕ್ಲಾಸ್ ಆಗಿದೆ ಫಿಲಮ್. ಎಲ್ಲ ಎಲ್ಲ ನೋಡ್ಬೇಕು. ಪೈರಸಿ ಇರೋದ್ರಿಂದ ಯಾರು ವಿಡಿಯೋ ಇದ್ರೆಲ್ಲ ನೋಡಬಾರ್ದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ ಫಿಲಮ್ಮು. ಕನ್ನಡ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ನೀವು ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು, ಇದು ಮಾಡಬೇಕು ಅಂದ್ರೆ ಕನ್ನಡದಲ್ಲೇ ಫಿಲಮ್ ನೋಡ್ಬೇಕು. Thank you. Jai D boss.
Bro, ನೀವು ಲಾಸ್ಟ್ ಅಲ್ಲಿ ಒಂದು.